ನನ್ನ ಹೆಸರು ಜಯರಾಮೇಗೌಡ CR ಅಂತ, ಮಾಲೂರು ತಾಲೂಕು, Kolar ಜಿಲ್ಲೆಯ ಚನ್ಕಲ್ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ನಾವು ಸುಮಾರು ಒಂದು 8 ವರ್ಷದಿಂದ ರೇಷ್ಮೆ ಮಾಡ್ತಾಯಿದ್ದೀವಿ. ಮೊದಲಿಗೆ ನಾವು ದ್ವಿತಳಿ ರೇಷ್ಮೆಯನ್ನು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. 3 ವರ್ಷ ಕಂಟಿನ್ಯೂಸ್ ಆಗಿ ಅದೇ ಮಾಡಿದ್ರಿ. 3 ವರ್ಷವೂ ಮಾರ್ಕೆಟಲ್ಲಿ ಟಾಪ್ ರೇಟ್ ಆಯಿತು Kolar ಮಾರ್ಕೆಟಲ್ಲಿ. ಆಮೇಲೆ ಪ್ಯೂರ್ ರೈಸು FC1 FC2 ಜೊತೆ ಜೊತೆಯಲ್ಲಿ ಕ್ಲೈಮೇಟ್ ನೋಡ್ಕೊಂಡು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ನಮಗೆ ತುಂಬ ಚೆನ್ನಾಗಿ ಆಗ್ತಾಯಿದೆ. 100 ಮೊಟ್ಟೆಗೆ 70ರಿಂದ 85, 88 kgವರೆಗೂ ಬೆಳೆದಿದ್ದೀರಿ. ಇದರಿಂದ ಆರ್ಥಿಕ ಲಾಭವೂ ಚೆನ್ನಾಗಿದೆ. ನಾನು ಮೊದಲಿಗೆ 2015, 16ರವರೆಗೂ ಬೆಂಗಳೂರಲ್ಲೇ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲೊಂದು 25ರಿಂದ 30 ಸಾವಿರ ಸಂಬಳ ಕೊಡ್ತಾಯಿದ್ರು. ಈಗ ಅಲ್ಲಿಗಿಂತ ಇಲ್ಲಿ ಅಧಿಕವಾಗಿ ಲಾಭ ಸಿಗ್ತಾಯಿದೆ. ಆರ್ಥಿಕವಾಗಿ ಸದೃಢವಾಗಿದ್ದೀರಿ ನಾವು. ಮತ್ತು ನಮ್ಮದು ಸುಮಾರು ಒಂದು 5.5 ಎಕರೆ ಮಾಡಿದ್ದೀರಿ ತೋಟ. ಅದರಲ್ಲಿ ಜೋಡಿ ಸಾಲು ಒಂದು 2 ಎಕರೆ ಮಾಡಿದ್ದೀರಿ, ಮರಕಡ್ಡಿ ಮಾಡಿದಿರಿ ಒಂದು 2 ಎಕರೆ, 1 ಎಕರೆ 6ಕ್ಕೆ 3 ಅಡಿ ಥರ ಮಾಡಿದ್ದೀರಿ. ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಪ್ಯೂರ್ ರೈಸ್ ಇದೆಲ್ಲ ಮಾಡಬೇಕಂದ್ರೆ ಮರಕಡ್ಡಿ ಮಾಡ್ಕೊಂಡ್ರೆ ತುಂಬ ಅನುಕೂಲ ಅನಿಸುತ್ತೆ. ಅಂದರೆ ಲೀಪೆಲ್ಲ ಮುಂದಕ್ಕೆ ಬರುತ್ತೆ, ಬೆಡ್ ಮೇಲೆ ಒಣಗಲ್ಲ, ತುಂಬ ಚೆನ್ನಾಗಿ ಈಲ್ಡ್ ಬರುತ್ತೆ, ಪೇರಿಂಗೆಲ್ಲ ಚೆನ್ನಾಗಾಗುತ್ತೆ ಮರಕಡ್ಡಿನಲ್ಲಿ. ಆಮೇಲೆ ವರ್ಷಕ್ಕೆ ಒಂದು 2 ಸಾರಿ ಕೊಟ್ಟಿಗೆ ಗೊಬ್ಬರ, ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇದೆಲ್ಲ ಕೊಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲಾಖೆಯಿಂದ ನಮಗೆ ರೇರಿಂಗ್ ಹೌಸ್ಗೂ ಸಬ್ಸಿಡಿ ಕೊಟ್ಟಿದ್ದಾರೆ, ಡ್ರಿಪ್ಗೂ ಕೊಟ್ಟಿದ್ದಾರೆ, ಟ್ರಂಚಿಂಗ್ ಮಂಚಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಔಷಧಿಗಳನ್ನು ಮನೆ ಸಿಂಪಡಣೆ ಮಾಡೋಕೆ ಕೊಟ್ಟಿದ್ದಾರೆ. ತುಂಬ ಅನುಕೂಲ ಆಗಿದೆ. ಬೆಳೆ ಬೆಳೆಯೋಕ್ಕೂ ಬಂದು ಇಲ್ಲಿರೋ ಅಸಿಸ್ಟೆಂಟ್ ಡೈರೆಕ್ಟ್ರುಗಳು, SO ಆಗಲಿ, ಇನ್ಸ್ಪೆಕ್ಟ್ರುಗಳಾಗಲಿ ಬಂದು ನಮಗೆ ಡೈರೆಕ್ಷನ್ ಕೊಟ್ಟು ಬೆಳೆನ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರೂ ಈ ಥರ ರೇಷ್ಮೆ ಮಾಡಿ ಆರ್ಥಿಕ ಸದೃಢವಾಗಿ ರೈತರು ಮುಂದೆ ಬರ್ಬೇಕಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಹ್ಞೂ.